ಮಾನ್ಯ ಮುಖ್ಯಮಂತ್ರಿಗಳು, ಹಣಕಾಸು ಸಚಿವರಾದ ಸಿದ್ದರಾಮಯ್ಯನವರ ಹದಿನೈದನೇ ಬಜೆಟನ್ನು ಕೇಳಲಿಕ್ಕೆ ಬಂದಿದ್ದೀವಿ. ಮೊದಲನೇ ಪೇಜ್ನಿಂದ ತಮ್ಮ ಸಾಧನೆ ಏನು, ರಾಜ್ಯಕ್ಕೆ ಏನು ಮಾಡಬೇಕು ಅನ್ನೋದು ಹೇಳೋದು ಬಿಟ್ಟು ಬರೀ ಕೇಂದ್ರವನ್ನು ತೆಗಳೋದನ್ನು ಮಾಡಿದರು. ರಾಜ್ಯದ ಜನತೆಗೆ ತಪ್ಪು ಅಂಕಿಅಂಶಗಳನ್ನು ಕೊಟ್ಟು ಕೇಂದ್ರದ ಮೇಲೆ ಗೂಬೆ ಕುಂಡ್ರಿಸುವಂಥ ಬಜೆಟನ್ನು ದುರುಪಯೋಗ, ಬಜೆಟಿನ ಪಾವಿತ್ರ್ಯತೆಯನ್ನು ಹಾಳು ಮಾಡಿ ಒಂದು ರಾಜಕೀಯ ಭಾಷಣವನ್ನು ಸಿದ್ದರಾಮಯ್ಯನವರು ಮಾಡ್ತಾರೆ ಅಂತ ನಾವು ನಿರೀಕ್ಷೆ ಮಾಡಿದ್ದಿಲ್ಲ. ಅದಕ್ಕಾಗಿ ನಾವು ಸಭಾತ್ಯಾಗ ಮಾಡಿ ಬಂದಿದ್ದೀವಿ.
ಸರ್, ಈಗ ಮತ್ತೆ ಬಜೆಟ್ ಸ್ವಲ್ಪ ವಿಚಾರನೂ ಗೊತ್ತಿದೆ.
ಹಾಂ,
ಬಜೆಟ್ ಅನುದಾನಗಳು ಮತ್ತು ಅದ್ರ ವಿಚಾರವಾಗಿ ಏನು ಹೇಳ್ತೀರಾ?
ಬಜೆಟ್
ಬಜೆಟಲ್ಲಿ ಈಗ ಏನೇನು ಘೋಷಣೆ ಮಾಡ್ತಾ ಇದ್ದಾರೆ ಅದ್ರ ಬಗ್ಗೆ?
ಎಲ್ಲಿದೆ ಇವ್ರ ಕಡೆ ದುಡ್ಡು ಎಲ್ಲಿದೆ ಘೋಷಣೆ ಮಾಡಲಿಕ್ಕೆ?
ಕ್ಲಾರಿಟಿ ಅದೇ ಕೇಂದ್ರ ಸರ್ಕಾರನೂ ಈಗ ನಮ್ಗೆ ಕೊಡ್ಬೇಕಾಗಿರೋ ಕೊಟ್ಟು ಕೊಡಿ ಅಂತಲೂ ಕೇಳ್ತಾ ಇದ್ದಾರೆ.
ಕೇಂದ್ರ ಸರ್ಕಾರ ಜೊತೆಗೆ ಹೋಗ್ಬೇಕು, ಮಾತುಕತೆ ಮಾಡಬೇಕು. ಇವರು ಪದೇ ಪದೇ ಕೇಂದ್ರವನ್ನು ತೆಗಳ್ಕೊಂತ ಕೊಂಡಿರ್ತಾರೆ. ಇವರಿಗೆ ರಾಜ್ಯಕ್ಕೆ ಕೇಂದ್ರದಿಂದ ಹಣವನ್ನು ತಂದು ರಾಜ್ಯವನ್ನು ಅಭಿವೃದ್ಧಿ ಮಾಡೋದು ಬೇಕಾಗಿಲ್ಲ. ಹೆಂಗಾರ ಮಾಡಿ ನರೇಂದ್ರ ಮೋದಿಯನ್ನು ಬೇದ್ರೆ ನನ್ನ ಪೀರಿಯಡ್ ಕಂಪ್ಲೀಟ್ ಆಕೈತೆ ಅನ್ನುವಂಥ ಭ್ರಮೆಯೊಳಗೆ ಮುಖ್ಯಮಂತ್ರಿಗಳಿದ್ದಾರೆ.